ಓಕೆನಾ? ಪೂಜೆ ಆಗಿತ್ತು ಭಾನುವಾರ. ಅದೇ ಮಠಕ್ಕೆ ಬರ್ತೀವಲ್ಲ, ದುಡ್ಡಿನ ಬಗ್ಗೆ ಯೋಚನೆ ಮಾಡೋದು ಅಂದ್ಬಿಟ್ಟು ಇವತ್ತು ಕೊಟ್ಟಿದ್ದೀನಿ. ಇವತ್ತಿಗೆ ರಸೀದಿ ಬರುತ್ತೆ. ಓಕೆ.
ಈಗ ನೀವು ನೋಡಿದ ವೃಂದಾವನ ಅದು ಸತ್ಯಸಂತುಷ್ಟರ ತೀರ್ಥರ ವೃಂದಾವನ, ಮೈಸೂರಿನಲ್ಲಿದೆ. ಮಧ್ಯದಲ್ಲಿ ಸತ್ಯಸಂತುಷ್ಟರು ಸತ್ಯಸಂಕಲ್ಪರ ಮಧ್ಯದಲ್ಲಿ ನಮ್ಮ ಮಹಾಸ್ವಾಮಿಗಳು ಇಂದು ಧನ್ವಂತರಿಯನ್ನು ಸ್ಥಾಪನೆ ಮಾಡಿದ್ದಾರೆ. ಧನ್ವಂತರಿ ಪ್ರತಿಮೆ, ಸಕಲ ರೋಗಗಳನ್ನು ದೂರ ಮಾಡ್ತಕ್ಕಂಥ ಧನ್ವಂತರಿ ಪ್ರತಿಮೆ ಇದು. ಸತ್ಯೇ ಇವರ ಸ್ತೋತ್ರವನ್ನು ಸತ್ಯಾತ್ಮ ತೀರ್ಥ ಶ್ರೀಪಾದಂಗಳವರು, ನಮ್ಮ ಗುರುಗಳಾಗಿರ್ತಕ್ಕಂಥ ಸತ್ಯಾತ್ಮ ಶ್ರೀಪಾದಂಗಳವರು ಬರೆದಿದ್ದಾರೆ. ಸತ್ಯೇ ನಾರಾಯಣೇ ತುಷ್ಟೋ ಭಕ್ತಿಭಾರೇಣ ಯಸ್ಸದ. ಇವರ ಪುರಾಶ್ರಮದ ಹೆಸರು, ಸತ್ಯಸಂತುಷ್ಟರ ಪುರಾಶ್ರಮದ ಹೆಸರು ಬಾಳಾಚಾರ್ಯರು ಅಂತೇಳಿ. ಈ ಬಾಳಾಚಾರ್ಯರು ನ್ಯಾಯಶಾಸ್ತ್ರದಲ್ಲಿ ಅದ್ಭುತ ಪಂಡಿತರು. ಸ್ವಾಮಿಗಳು ಮತ್ತು ಮೈಸೂರು ಮಹಾರಾಜರ ಮಧ್ಯದಲ್ಲಿ ಇವರು ಸಂದೇಶವಾಹಕರಾಗಿ ಯಾವಾಗಲೂ ರಾಜನಿಗೆ ಸಹಾಯವನ್ನು ಮಾಡ್ತಾ ಇದ್ದರು. ಹೀಗಾಗಿ ಸತ್ಯಸಂಕಲ್ಪರು ಇವರಿಗೆ ಆಶ್ರಮವನ್ನು ಕೊಟ್ಟರು. ಇವರಿಗೆ ಸತ್ಯನಾಮಕನಾಗಿರ್ತಕ್ಕಂಥ ನಾರಾಯಣನಲ್ಲಿ ಮಾತ್ರ ವಿಶೇಷವಾದ ಆಸಕ್ತಿ, ಭಕ್ತಿ, ಯಾವಾಗಲೂ ಆ ಭಕ್ತಿಯ ಭಾರದಿಂದ ಬಾಗಿರ್ತಕ್ಕಂಥ ಅತ್ಯಂತ ಪರಮಾತ್ಮನ ಎದುರಿನಲ್ಲಿ ವಿನೀತರಾಗಿರ್ತಕ್ಕಂಥವರು ಸತ್ಯಸಂತುಷ್ಟ ತೀರ್ಥರು. ಇಂತಹ ಸತ್ಯಸಂತುಷ್ಟರ ಅನಿಸ್ಕೊಂಡಿರ್ತಕ್ಕಂತಹ ಮಹಾಸ್ವಾಮಿಗಳನ್ನು ನಾನು ಆಶ್ರಯ ಮಾಡ್ತೇನೆ ಅಂತ ಶ್ರೀಗಳು ಹೇಳ್ತಾ ಇದ್ದಾರೆ. ಸಂತ ಸಂತುಷ್ಟ ನಾಮಾನಂ ಯತಿರಾಜಂ ತಮಾಶ್ರಯ. ಪರಮಾತ್ಮನಲ್ಲಿ ಸಂತುಷ್ಟರಾದ ಇವರು ಅಸಂತುಷ್ಟೋ ಹಿ ಸತ್ಯಾಂ. ಸತಿ ಅಂತಂದರೆ ಹೆಣ್ಣು, ಹೆಣ್ಣು ಹೊನ್ನು ಮಣ್ಣು. ಆ ವಿಷಯದಲ್ಲಿ ಇವರಿಗೆ ಸಂಪೂರ್ಣ ವೈರಾಗ್ಯ. ಯಾವುದೇ ರೀತಿ ಅಲ್ಲಿ ಪರಮಾತ್ಮನಲ್ಲಿ ಸಂತುಷ್ಟರಾಗಿದ್ದರೆ ಈ ಸಂಸಾರದ ವಿಷಯದಲ್ಲಿ ಅವರು ಸಂಪೂರ್ಣ ವಿರಕ್ತರಾಗಿರ್ತಕ್ಕಂಥವರು, ಅಸಂತುಷ್ಟರಾಗಿರ್ತಕ್ಕಂಥವರು. ಆದ್ದರಿಂದಾಗಿ ಅತ್ಯಂತ ವೈರಾಗ್ಯದಿಂದ ಯುಕ್ತರಾಗಿರ್ತಕ್ಕಂಥವರಿಗೆ ಇವರಿಗೆ ಗುರುಗಳು ಸತ್ಯಸಂತುಷ್ಟ ಅಂತ ತಿಳ್ಕೊಂಡಂತೇಳಿ ಹೆಸರನ್ನು ಇಟ್ಟರು. ಇಂಥ ಗುರುಗಳನ್ನು ನಾನು ಆಶ್ರಯಿಸ್ತೇನೆ. ಇನ್ನು ಇವರು ಮಹಾ ವಿದ್ವಾಂಸರಾದ್ದರಿಂದಾಗಲಿ ವಾದದಲ್ಲಿ ಸತ್ಯನಾಮಕನಾಗಿರ್ತಕ್ಕಂಥ ಪರಮಾತ್ಮನ ಸರ್ವೋತ್ತಮತ್ವವನ್ನು ಸ್ಥಾಪನೆ ಮಾಡ್ತಾ ಯಾವಾಗಲೂ ಸಂತುಷ್ಟರಾಗಿರ್ತಕ್ಕಂಥವರು. ಇಂತಹ ಸತ್ಯಸಂತುಷ್ಟ ನಾಮಕರಾಗಿರ್ತಕ್ಕಂತಹ ರಾಜರನ್ನು, ಯತಿರಾಜರನ್ನು ನಾನು ಆಶ್ರಯ ಮಾಡ್ತೇನೆ. ಆನಂತರ ಗ್ರಂಥಗಳ ವಿಷಯದಲ್ಲಿ ಸತ್ಯೇ ಸಾತ್ಯವತೆಯೋಕ್ತೆ. ಸಾತ್ಯವತಿ ಅಂದರೆ ವೇದವ್ಯಾಸರು. ವೇದವ್ಯಾಸ ದೇವರು ರಚನೆ ಮಾಡಿದ ಗ್ರಂಥಗಳಲ್ಲಿ ಇರುವ ಭಗವಂತನ ಮಹಿಮೆಯನ್ನು ಯಾವಾಗಲೂ ಚಿಂತನೆ ಮಾಡ್ತಾ ಸಂತುಷ್ಟರಾದ್ದರಿಂದಾಗಿ ಇಂತಹ ವಿದ್ವಾಂಸರು, ಇಂತಹ ಸತ್ಯಸಂತುಷ್ಟರಾಗಿರ್ತಕ್ಕಂಥ ಗುರುಗಳನ್ನು, ಯತಿರಾಜರನ್ನು ನಾನು ಆಶ್ರಯಿಸ್ತೇನೆ.
ಸತ್ಯಪೂರ್ವೇತು ಸಂಕಲ್ಪೆ ಸಂತುಷ್ಟ ಸ್ವಗರೋ ಸದಾ. ಇನ್ನು ಸಂಕಲ್ಪದಲ್ಲೇ ಸತ್ಯನಲ್ಲಿಯೇ ತಮ್ಮ ಸಂಕಲ್ಪ, ಪರಮಾತ್ಮನ ವಿಷಯದಲ್ಲೇ ಸಂಕಲ್ಪ ಮತ್ತು ಸತ್ಯ ಸಂತುಷ್ಟರಲ್ಲೇ ಯಾವಾಗಲೂ ವಿಶೇಷವಾಗಿರ್ತಕ್ಕಂಥ ಶ್ರದ್ಧೆಯನ್ನು ಇಟ್ಟುಕೊಂಡಿರ್ತಕ್ಕಂಥ ತಮ್ಮ ಗುರುಗಳಲ್ಲಿ ಶ್ರದ್ಧೆಯನ್ನು ಇಟ್ಟಿರ್ತಕ್ಕಂಥವರು, ಇಂತಹ ಸತ್ಯಸಂತುಷ್ಟರಾಗಿರ್ತಕ್ಕಂಥ ಹೆಸರನ್ನು ಯತಿರಾಜರನ್ನು ನಾನು ಆಶ್ರಯಿಸ್ತೇನೆ. ಸತ್ಯಾತ್ಮ ಕೃತೇಯಂ ಶ್ರೀ ಪಂಚಪದಿ ಸುಖಪ್ರದ. ಸತ್ಯಾತ್ಮರು ಪರಮಪೂಜ್ಯರ ಸತ್ಯಾತ್ಮರು ಮಾಡಿದ 5 ಶ್ಲೋಕಗಳ ಈ ಪದ್ಯವು ಯಾರು ಪಠನ ಮಾಡ್ತಾರೆ, ಯಾರು ಶ್ರವಣ ಮಾಡ್ತಾರೆ, ಅವರಿಗೆ ನಿಜವಾಗಿಯೂ ಎಲ್ಲ ದುಃಖಗಳು ದೂರವಾಗಿ ಅವರಿಗೆ ಸುಖ ಸಿಗ್ತದೆ. ಇದರಲ್ಲಿ ಯಾವ ಸಂದೇಹವೂ ಇಲ್ಲ. ಇತಿ ಶ್ರೀ ಸತ್ಯಾತ್ಮತೀರ್ಥ ಶ್ರೀಪಾದ ವಿರಚಿತ ಸತ್ಯಸಂತುಷ್ಟತೀರ್ಥಸ್ತುತಿ ಸಮಾಪ್ತ. ಶ್ರೀಕೃಷ್ಣ.